Guys, welcome back to my YouTube channel. ಎಂಕ್ಲೆನ್ ಉಡುಪಿಡುಲ್ಲ ಫ್ರೆಂಡ್ ನ ಇಲ್ಲ ಪಿದಾರ್ದ ಅಂಚ ಪೋಂದುಲ್ಲ. ಬರ್ಸತೆ ಕೊಡೆ ಪತೋ ಪತೊಂದು ಸಾಕಾಂಡ್. ಅಂಚ ಒಂಜಿ ಆ, ಕಮ್ಮಿ ಬಜೆಟ್ ಹಂಡ್ರೆಡ್ ರುಪೀಸ್ ದ ಟರ್ಪಲ್ ದೆತೊಂಗ ಪಂದುಲ್ಲ. ಪೋಯಿ ದಾದ ಆಪುಂಡು. ಮೂರು ಜನ ಪಿದಾರ್ದ ಎಂಕುಲು. ಎಂಕುಲು ದೆತೊಂಡ ಒಟ್ಟಿಗೆ ಪಿಂಕೆ ಬೋರ್ಡ್ಗೆ ಅಂಚ ಪಿಂಕೆ ದೆತೊಂಡ ಹಂಡ್ರೆಡ್ ರುಪೀಸ್. ಬಟ್ ಎಂಕ್ಲೆಗ್ sky blue board, sky blue ಇಜ್ಜಿ ಪನೊಂದುಲ್ಲೆರ್. ದೆತೊಂಡಿ ಎಂಕಲ. ಆಂಡ ಒಂಜಿ ರೂಪಾಯಿಲ ಕಮ್ಮಿ ಮಂತುಜೆರ್. ಫೋರ್ ಹಂಡ್ರೆಡ್ ನಾಲ್ ದೆತೊಂಡ, ನಾಲ್ನೂದು ಬರ್ತಿದೆ ತೊಂಡೆರ್. ಒಂಜಿ ಪತ್ತು ರೂಪಾಯಿಲ ಕಮ್ಮಿ ಮಂತುಜೆರ್.
ಇವಾಗ ಬರೀ ಇದೇ ಬರ್ತೀವಿ.
ಓಕೆನಾ? ಬಸ್ಸಿಂದ ವಿಡಿಯೋ ಮಾಡ್ತೀರಲ್ಲ ಅಂತ ಗೊತ್ತಾಗ್ತದೆ. ಅದೇ ಪಂಡೆಂಕ್ ಬಸ್ ಜಪ್ನ ಒಂಜಿ ಸಬ್ಸ್ಕ್ರೈಬರ್ ತಿಕ್ಕಿಯರ್, ಮಸ್ತ್ ಖುಷಿ. ಅರ್ಲ ಎತ್ತುದಿಲ್ಲ, ಗೊತ್ತೇ ಆಯ್ತು ಏರ್ ಪಂದ್. ಬೊಕ್ಕ ಪಂಡೆ ಸಬ್ಸ್ಕ್ರೈಬರ್ ಪಂದ್ ಖುಷಿ ಅಂಡ್ ಕೇಂದ್. ಎಂಕಲ ವನಸ್ಪುರ ಅದು ಇಲ್ಲದ ಪಿದಾಡೊಂದುಲ್ಲ. ಸೊ ಅವ್ಲು ವಿಡಿಯೋ ಮಲ್ಪರ ಆಯ್ಜಿಲ್ಲ. ಅಂಚ ಇತ್ತೆ ಬರ್ಸ ಇಜ್ಜಿ ಆಂಡಲ ನಿನ್ನೆ ಪೂರ ಪತ್ತೊಂದಂಚಿ ಪದವು ಪಂದ್ ಪ್ಲೇಸ್ ಉಂಡು, ಅಡೆ ಪೋವೊಂದುಲ್ಲ. ಸೊ ಬರ್ರೆ ಜನ ಉಲ್ಲೆರ್, ಲೆತ್ತೊಂದುಲ್ಲೆರ್ ತೂಲೆ. ಸೊ ಬೆಟ್ಟ ಏರೋಂದುಲ್ಲ ಆಂಡ ಬರ್ಸ ಇಜ್ಜಿ, ಟ್ರಕ್ಕಿಂಗ್ ಪೋವೊಂದುಲ್ಲ ಅತೆ. ನೆಮೇರಿ ಎಂಕ್ಲೆಗ್ ಎಂಚಿನ ಸೇಫ್ಟಿ.
ಮತ್ತೆ
ಇದು ಮಿತ್ ಬರ್ರನೆ ಸಾಕು ಸಾಕು ಒಂದುಂಟು. ನಾನು ಹತ್ತು ಮಿತ್ತು ಪೋದು ಮುಟ್ನಾಗ ಏತ್ ಕೊಡ್ತಾ ಅಪ್ಪನ ಗೊತ್ತಿಸಿ. ಫೈನಲಿ ಮುಟ್ಟ ಬತ್ತ. ನಾನು ಒಂತೆ ಚೂರಿಪ್ಪುನ್ ಪೋರೆ. ಆನಿಯರ ಬತ್ತಿತ್ತೆ ಎಂಕಲ್ ನಿಕ್ಲೆ ಗೊತ್ತಿಪ್ಪಂಡ. ಅದಾಗ ಮರಿಯಲ ಆದಿತ್ತು. ಇತ್ತೆ ಒಂಚೂರು ತೂವರೆ ಶೋಕಿಪ್ಪು, ಗ್ರೀನರಿ ಗ್ರೀನರಿ. ಹಾ, ವ್ಯೂ ತುಲೆ ಸಖತ್ತುಂಡು ಬಾಣ. ಸೊ ಈ ತಿರ್ತುರ್ದು ಬತ್ತ ಗುಂಡಿರ್ದು ಮಿತ್ತು. ಮೂರು ಆರು ಏಳು ಜನ ಉಲ್ಲ ಎಂಕಲ. ಏ, ಇದೊಂದು ಆಯ್ತು ಸಾಕು, ಸುಮ್ಮನೆ ಇರಿಸ್ಲಿ. ನೋಡಿ, ಏ, ಬರ್ಸ ಇಜ್ಜಿ ಐಕ್ ರೈನ್ ಕೋಟೆ ಮೂಲು ಮುಂದೆ. ಅದೆಂತ ಅದ್ ಮೇಲೆ ಹೋಗ್ತದಲ್ಲ ಎಂತದು ಅಮ್ಮ, ಬತ್ತ ಓಣಿ ಆದಾಗ ಬಂದಿತ್ತ ಪರ್ಪಲ್ ಹೂವು ಆಪುಂಡು.
ಅಲ್ಲ, ಅವು ಪೂ ಆತನ್ಗೆ ಹೌದು, ಫುಲ್ ಇಡೀ ಫುಲ್ ನೆಟಾಪುಂಡು.
ಇತ್ತೆ ಆ ಒಂದುಂಡು ಆತೆ, ಜಸ್ಟ್ ಸ್ಯಾಂಪಲ್.
ಅದರ ಹೆಸರೆಂತ? ಹೂ, ಪರ್ಪಲ್ ಹೂ. ಸೊ
ಹಾಯ್.
ಅಬ್ಬಾ. ಬರ್ಸ ಜೋರಾದ ಗುಡ್ಡ ಕುಸಿತ ಎಂಕ್ಲೆಗಿತ್ತ ಬರ್ಸ ಬೋರ್ಡ್ ಪಂಡಲ ಬರ್ಸ ಬರೊಂದಿಜ್ಜಿ. ರೈನ್ ಕೋಟ್ ಪೂರ ಪತ್ತೈದ ಪೊಕ್ಕಡೆ. ಅನ್ನೆ ರಡ್ಡ್ ಇಲ್ಲುಂಡು ಪಂಡೇರಿ, ಇಲ್ಲುಂಡು ಮೂಲು. ಸೊ ಉಂದೆ ಆದಿಪ್ಪು ಮೋಸ್ಟ್ಲಿ ನೆಟೆಡ್ ಪೋಯಿ. ಅಪ್ಪ ರೂಟ್ ತಿಕ್ಕಂಡು ಪೋಂದುಲ್ಲ. ಅವು ಸರಿ ಉಂಡ ಗೊತ್ತು ಜಡೆ ಪೋದು ಪುಟ್ಟಿ ಬೊಕ್ಕ ಪನ್ಪ ಸಮ ಉಂಡ ರೋಡ್ ಅತ್ತ ಎಂಚ ಉಂಡು ಪನ್. ಅದು ಹೆಂಗೋ ಹಿಂಗೆ ಹಿಡಿತಾರೆ ಆಯ್ತಾ? ಇದು ಹಿಡ್ಕೊ. ಇಲ್ಲ ಇಲ್ಲೆಲ್ಲ ಎಲ್ಲಿಂದ ಇಂಬ್ಲ ಹಿಂಗೆ ಹಿಡಿತಿರ್ತಾರೆ. ಅದೇ ನಮ್ಮನ್ ನಮ್ಮನ್ನು ಫೇಸ್ ಮಾಡಬೇಕಾದ್ರೆ. ಸೊ ಮುಟ್ಟ ಮುಟ್ಟ ಆಯ ಅಂತ ಎನ್ನುವೆ ಫಾಲ್ಸ್.
ಜಲಪಾತ ಕೆಳಗೆ ಜನ, ಇದು ತೋಡು.
ತೋಡುಗೆ ಕೆಟ್ಟಿಸ್ಯಾ ಗೈಸ್? ಒಂದು ಒಂದು ತೋಡುಗೆ ಎಂಕಲ್ ಪೋದು ಕೆಟ್ಟಿ ಆಯ್ತು. ಇಡೇ ಮುಟ್ಟ ಬರ್ತದೆ. ಲೇ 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 ಲೇ. ಆಲು ಓಲು ಅಲ್ಲಿ ರಾಜಿ ಆಲು ಓಲಲ್. Where is she?
ಕಲ್ಲು ಜಾರು.
ವಿಡಿಯೋ ಕಾಲ್ ದಾಲ್ ಅಮ್ಮ.
ಡೈರೆಕ್ಟ್ ಫಾಲ್ಸ್. ಇದೇನಾ?
ಫುಲ್ಲು ಬಲ್ಲೆ ಉಂಡು. ಐತ ಇಡೇಟ್ ಬತ್ತ ಎಂಚಾಂಡಲು ಒಲ್ಪ ಅಲ್ಪ ಮಿತ್ತೂರ್ದು ಬೈದ ತಿರ್ತು ಪೂರ ಗುಂಡಿ. ಸೊ ಪೋಂದುಲ್ಲ, ಸೊ ಪೋಂದುಲ್ಲ. ಇಲ್ಲ ಕುಡೊಂಜಿ ಇಲ್ಲು ತಿಕ್ಕಂಡು ಇಲ್ಲ ಇಲ್ಲ ಪನ್ಪೇರು. ಇಲ್ಲ ಕುಡೊಂಜಿ ತಿಕ್ಕಂಡು ಅಂಡ ಫಾಲ್ಸ್ ತೋಜೊಂದಿಜ್ಜಿ. ಇಲ್ಲೇನು ತರಕಾರಿ ಎಲ್ಲ ಮಾಡಿದ್ದಾರೆ. ತರಕಾರಿ ಮತ್ತೆ ಮಲ್ದೆ ಆಯ್ತಲ್ಲ ಕೆರೆ ತಲ ಕೊಂಡಿ. ಹ್ಮ್. ಸೊ ಪೂರ ಪೋಂದುಲ್ಲೇರು.
ಊಟ ಇಲ್ಲ, ಊಟ ಊಟ ಇತ್ತು. ರಜೆ ಇಲ್ಲ.
ತೂಲೆ ಫುಲ್ ಬಲ್ಲೆ. ಫಾಲ್ಸ್ಗೋಸ್ಕರ ತೋಡುಡೆ ಪೋಡಿಗೆ ಎಂಕಲೆ ಗೊತ್ತಿತ್ತು ಜಿಂಚೆತ್ತನ ಬೈದ ಯಾಂಡಲ ಬೈದಿನಕ್ಕೆ ಎಂಜಾಯ್ ಮಲ್ಪೊಡಿ. ಇನಿ ಉಲ್ಲ ಎಲ್ಲ ಉಲ್ಲನ ಅಮ್ಮ ಈಗ ಬೀಳ್ತಿದೆ ಎಲ್ಲ ಉಲ್ಲನ ಇಜ್ಜನ ಗೊತ್ತುಜ್ಜಿ. ಸೊ ಇಡ ಮುಟ್ಟ ಬತ್ತಿ ಪಕ್ಕ ತೂದೆ ಪೋಯಿಂದು.
ಅಕ್ಕಿ ಮಿತ್ತ ಬಡಪನೆಂಚ
ಅದಾಕೊಳ್ಳುವ.
ಇದಾಕೊಳ್ಳುವ ಮತ್ತೆ ಮಂಡೆ ಇದಾಕೊಳ್ಳುವ.
ನಗುವು ಅಲವು.
ಹೋಯ್ಯ ಮತ್ತೆ.
ಅವಳ ಅಜ್ಜಿ ಹೋಗಾಯ್ತು.
ಅರೊಂದಿಲ್ಲ ಮಿತ್ತು ಗುಡ್ಡೆ ಬಡಕ ಕಾ ಬಟ್ಟೆ ಬೆಂಡೆ ಬಂಡೆ ಗುಡ್ಡ ಎಲ್ಲ ಇಳಿ ಇಳ್ಕೊ ಬಂದ್ವಿ.
ಹಾಕಲೆ
ಬರ್ತಾರೆ. ಏ ಬಲ್ಲಯ್ಯ.
ಮಲ್ಪ್ಲೆ ಇಂಚ ಶಾರ್ಟ್ ಅವು ನೀರು ಬರೋದು ನೀರು. ಅದು ಅದು ಸಾಂಗ್ ಹಾಕುವ ಈ ಕಡೆ ಬಾ, ಆ ಕಡೆ ಹೋಗಿಲ್ಲ. ಸಾಂಗ್ ಪಾಡು.
ಹಾಯ್.
ಸಾಂಗ್ ಪಾಡು. ಅಂಚಿಪೋ ಅಕುಲ್ ಫೋನ್ ಅಡೆಗೆ. ಹಾ, ಸಿಂಕಲ್ ಅಲ್ಪರ್ದು ಸೀದಾ ಪಿರ ಎಡೆ ಬತ್ತ ವಾಪಸ್ ಪೋರೆ. ಅಂಚ ಪೋನಾಗ ಬರ್ಸಲ ಉಂಡು. ಮೂಲೊಂಜಿ ಬಜಾರ್ ತೋಜಿಂಡು ಬೆದ್ರಡ್. ಅಂಚ ಬೈದ ಕಾಟನ್ ಬಜಾರ್, ಡೆಲ್ಲಿ ಬಜಾರ್ ಪೋಯಿ ದಾದಪ್ಪ ಉಂಟು ಬಾ.
ಮಲ್ಲಕ್ಲೆ ನಾವು ಕಿತ್ತಿ ಜೋಕ್ಲೆನ
ಇದು ಜೋಕುಲ್ನತೆ.
ಮಲ್ಲಕ್ಲೆ ಪಾಡ್ನಂಗ
ಗೈಸ್, ಶೋಕುಂಡು ಜೋಕುಲ್ನ ಡ್ರೆಸ್ ಅಲ್ಲ. ನಾವು ಮೀಶೋದಲ್ಲಿ ನೋಡ್ತೇವೆ ಈ ಥರ ಬೇಕು, ಆದರೆ ಹಿಂಗೆ ಮಕ್ಕಳ ಥರ ಕಾಣ್ತದೆ ಫ್ರಂಟ್ ನೋಡಿ.
ಮೂಲ್ತಿಲ್ಲ ಲಾಂಗ್ ಉಂಡಾತ ಜೋಕುಲ್ನ
ಚೆನ್ನಾಗುಂಟಲ್ಲ? ಇಲ್ಲ ತಾನೆ? ಬ್ಲ್ಯಾಕ್ ಗೊತ್ತಿಲ್ಲ. ಹಂಗದೆ ತೊನ್ನೇನೆ ಪಾಡು. ಉಂಟಲ್ಲ ಗೈಸ್, ಬಾಲದ ಡ್ರೆಸ್ ಶೋಕುಂಡು. ಎಂತಲ್ಲ ಇದು ನೋಡ್ರಾ? ಹಂಗ ಜೋಕ್ಲೆ ಹರಾಟೆ ಅಂಡಲ್ಲ ಅಷ್ಟು ವರ್ಷ. ವಾವ್, ಇದು ಚಂದ ಇದೆ, ಇದು ಚಂದ ಇದೆ. ಇದು ನಮಗೂ ಹಾಕ್ ದೀಪ. ನಮ್ಮ ಜೋಕುಲ್ ನೈಟ್ ತಗೊಳ್ಬೇಕಾಗಲ್ಲ. ಒಂದು ಜೋಕುಲ್ನ ಲಕ್ಕ ಇಜ್ಜ.
ಚಪ್ಪಲ್ ಕಲೆಕ್ಷನ್ಸ್ ತುಲೆ, ಶೋಕೊಂಡು ಮಸ್ತ್. ಸಿಕ್ಸ್ ಫೈವ್. ಬೇಗ ಬೈದುಂಡ ತಿರ್ಗುದೊಲಿ. ಶೋಕ್ ಶೋಕ್ ಐಟಮ್ ಉಂಡು, ನಿಕಲ್ಲ ಬರೋಲಿ ಅಂಚದಲ್ಲ ಇಜ್ಜಿ. ಬೊಕ್ಕ ಎಲ್ಯ ಜೋಕುಲ್ನಂತ ಮಸ್ತ್ ಶೋಕ್ ಉಂಡು. ಬಳೆ ಎಲ್ಯ ಜೋಕುಲ್ನ ಶೋಕ್ ಉಂಡು. ಎಲ್ಯ ಜೋಕುಲ್ನ ಮಾತ ಡ್ರೆಸ್ ಶೋಕ್ ಶೋಕ್ ಉಂಡು. ಮಲ್ಲಕಲ್ನೆಲ್ಲ ಓಕೆ. ಚಪ್ಪಲ್ ಚಪ್ಪಲ್ ಶೋಕ್ ಇತ್ತು. ನನ್ನ ಸೈಜ್ ಇಜ್ಜಿ, ಸೈಜ್ ಪ್ರಾಬ್ಲಮ್ ಉಂಡು. ಬರೋಲೆ ಬರೋಲೆ ನಿಕಲ್ಲ. ಎಂಕಲ್ಲ ಇಡೆ ಬತ್ತ ಇಡೆ ಬತ್ತದ ಎಂತ ಹ್ಯಾಂಗೆ ಹೋಗಿ ಬೈದ ಐಸ್ ಕ್ರೀಮ್ ತಿಂದ್ರೆ ಚಳಿ ಒಂದು ಆಟಲ ಐಸ್ ಕ್ರೀಮ್ ತಿಂತ ಒಂದು ಬೈದ ಐಸ್ ಕ್ರೀಮ್ ಆರ್ಡರ್ ಮಾಡ್ತಾ.
ಸೊ ಗೈಸ್, ಎಂಕಲ್ ಅಲ್ತುದು ಐಸ್ ಕ್ರೀಮ್ ತಿನ್ರ ಪೋಯ.
ನಾನಂತೂ ನಂಗಂತೂ ಬೇಡ.
ಬೇರೆ ಎಂತ?
ನಾನು ಒಂದು
ಸೂಪ್ ಸೂಪ್ ಕುಡಿಯುವ, ಚಿಕನ್ ಮ್ಯಾಂಚು.
ಐಸ್ ಫೈನಲಿ ಬರ್ತದೆ. ಚಾಕೋ ಕ್ರಂಚ್ ಅಮೇರಿಕನ್ ಲೇಡಿ ಅದೆಂತದೆ ಅದೆಂತದ ಹೆಸರು ಗೊತ್ತಿಲ್ಲ. ಇದು ಫ್ರೂಟ್ ಸಲಾಡ್.
ಅವು ಒಂದು once one scoop sir Sunday.
And with garnish choke ಮಲ್ದೆ. ಒಂದು ಬಜಿ ವೆನಿಲಾ ಫ್ಲೇವರ್ ಕೊಡ್ತೇವೆ ಫ್ರೂಟ್ಸ್ ಗಾರ್ನಿಶ್ ಆಲ್ರೆಡಿ ಒಡೆ ಪೊಂಡಲ ಚಾಕ್ಲೇಟ್ ಫ್ಲೇವರ್. ಅಮೇರಿಕನ್ ಲೇಡಿ ಶೋಕ್ ಉಂಟು. ಅವುಲ ಪಲ್ಲೆ.
ಚಿಕನ್ ರೋಲ್ ಬಂತ.
ಸುರಿತ ಸುರಿತ ಫಸ್ಟ್
ಸ್ಪ್ರಿಂಗ್ ಚಿಕನ್ ರೋಲ್.
ಸೊ ಇನ್ನಿತ್ತ ವ್ಲಾಗ್ ಇತ್ತೆ ಗೈಸ್. ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದೆನ್ನು. ಇಷ್ಟ ಆದಿತ್ತಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ.